ಉಂಡಿ ಹೊತ್ಬಿಟ್ಟದೆ ಕಲ್ಲಿಗೆ.
Hi hello good morning ಎಲ್ಲರಿಗೂ. ಎಲ್ಲ ಹೇಗಿದ್ದೀರಾ?
ಈಗ ನೈತಾವೆ
ಸೂಪರಾಗಿದ್ದೀರಾ? ನಾನು ಸಡನ್ನಾಗಿ ಬೆಂಗಳೂರಿಗೆ ಹೋದೆ. ಬೇಸಿಗೆ ರಜೆ ಇತ್ತಲ್ಲ, ಹೀಗಾಗಿ ಮಕ್ಕಳಿಗೆ ಹಾಗಾಗಿ ಬೆಂಗಳೂರಿಗೆ ಹೋಗಿದ್ದು ಬರೋಣ ಅಕ್ಕನ ಮನೆಗೆ ಅಂತಂದ್ಬಿಟ್ಟು ಹೊರಟು ಇವಾಗ ಅಲ್ಲಿ ಹೋಗಿ ನಾನು ಮಧ್ಯಾಹ್ನ ಒಂದು 2 ಗಂಟೆ ಹೋಗೆಲ್ಲ ತಲುಪಿದೆ ಬೆಂಗಳೂರಿಗೆ. ಅಲ್ಲಿ ಸಂಜೆ ಒಂದು 4 ಗಂಟೆ ಮೇಲೆ ಎಲ್ಲ ಪಾರ್ಕಿಗೆ ಬಂದಿದ್ದೀವಿ, ಗಿರಿನಗರ ಪಾರ್ಕು. ಅಲ್ಲಿ ಬಂದು ಪಾರ್ಕಲ್ಲಿ ಬಂದು ಎಲ್ಲ ಎಕ್ಸಸೈಸ್ ಮಾಡ್ತಾಯಿದ್ದೀವಿ. ನಾನಂತೂ ಫಸ್ಟ್ ಟೈಮು ಸಿಟಿಲಿ ಈ ಥರ ಪಾರ್ಕಿಗೆ ಹೋಗಿ ಈ ಥರ ಎಕ್ಸಸೈಸ್ ಎಲ್ಲ ನೋಡ್ತಾ ಇರೋದು. ನಮ್ಮ ಹಳ್ಳಿಗಳಲ್ಲಿ ನೋಡಿದ್ದೀರಲ್ಲ, ವಾಕಿಂಗ್ ಹೋಗ್ತೀವಿ ಸಂಜೆ ಟೈಮ್ನಲ್ಲಿ. ಮತ್ತು ಹಳ್ಳಿಗಳಲ್ಲಿ ಮಾಡೋ ಕೆಲಸಗಳಿಗೆ ನಮಗೆ ಟೈಮ್ ಸಿಗೋದಿಲ್ಲ, ಹಾಗಾಗಿ ನಾವು ಪಾರ್ಕೆಲ್ಲ ಹೋಗಿ ಎಕ್ಸಸೈಸ್ ಮಾಡೋದೆಲ್ಲ ಸುಳ್ಳು. ಇವಾಗ ನಾನು ಸಿಟಿಗೆ ಹೋಗಿದ್ನಲ್ವ, ಹಾಗಾಗಿ ಅವರೆಲ್ಲ ಸಂಜೆ ಟೈಮ್ನಲ್ಲೆಲ್ಲ ಪಾರ್ಕ್ ಹೋಗ್ತಾರೆ. ನಾವು ನಮ್ಮೂರಿನಲ್ಲಿ ಸಂಜೆ ಟೈಮೆಲ್ಲ ವಾಕಿಂಗ್ ಹೋಗ್ತಾಯಿದ್ವಿ ಅಲ್ಲ, ಆ ರೀತಿ ಅವರು ಕೂಡ ಪಾರ್ಕಿಗೆ ಹೋದ್ವಿ. ಎಲ್ಲ ಸುತ್ತಾಡ್ಕೊಂಡು ಬರೋಣ, ಮಕ್ಕಳೆಲ್ಲ ತಿರ್ಗಾಡಿಸ್ಕೊಂಡು ಅಂದ್ಬಿಟ್ಟು. ಇವಾಗ ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ, ಮಿಸ್ ಮಾಡಿದೆ ನೋಡಿ. ಬೆಂಗಳೂರಿಗೆ ಹೋಗಿ ನಾನು ಏನೆಲ್ಲ ಎಂಜಾಯ್ಮೆಂಟ್ ಮಾಡಿದೆ. ಮತ್ತು ಇದ್ರ ಜೊತೆಗೆ ಕೂಡ ಸಂಡೇ ಭಾನುವಾರ ನಾನ್ ವೆಜ್ ಎಲ್ಲ ತಂದಿದ್ರು ಮನೇಲಿ, ಅದು ಕೂಡ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಿದ್ದೀವಿ. ಪೂರ್ತಿ 2 ದಿನದ ವೀಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ. ಮತ್ತು ಮದರ್ಸ್ ಡೇ ದಿನ ಅಂತೂ ಕೇಕ್ ಕಟ್ಟಿಂಗ್ ಮಿಸ್ ಮಾಡ್ದೇ ಮಾಡಿದ್ದೀವಿ, ಅದನ್ನು ಕೂಡ ತುಂಬಾ ಚೆನ್ನಾಗಿದೆ. ಮದರ್ಸ್ ಡೇ ದಿನ ನಾವು ಕೇಕ್ ಕಟ್ ಮಾಡುವಾಗ ಮಕ್ಕಳು ಗಲಾಟೆ, ಆ ಮಕ್ಕಳು ಕೇಕ್ ಕಟ್ ಮಾಡೋಕ್ಕೇ ಬಿಡ್ತಿರ್ಲಿಲ್ಲ. ಹಾಗಾಗಿ ತುಂಬಾ ಚೆನ್ನಾಗಿದೆ. ನಾನು ಫ್ಯಾಮಿಲಿ ಜೊತೆ ಯಾವ ರೀತಿ ಎಲ್ಲ ಟೈಮ್ ಸ್ಪೆಂಡ್ ಮಾಡಿದೆ, ನನಗಂತೂ ಬೇಜಾರೇ ಆಗಲಿಲ್ಲ ಈ ಸಲ ಹೋದಾಗ. ತುಂಬಾ ಟೈಮ್ ಸ್ಪೆಂಡು ಚೆನ್ನಾಗೇ ಆಯಿತು. ಅವರು ನಾವು ಮತ್ತು ಅಕ್ಕ ಎಲ್ಲ ಕೂಡ ಎಲ್ಲ ಒಟ್ಟಿಗೆ ಇದ್ವಲ್ಲ, ಯಾವ ರೀತಿ ಟೈಮ್ ಹೋಗ್ತಾಯಿತ್ತು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಹಾಗಾಗಿ ನಾನು ಅಲ್ಲಿ ಜೊತೆಗಿದ್ದ ಕ್ಷಣಗಳನ್ನ ನಾನು ವಿಡಿಯೋ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಯಾವಾಗಲೂ ನಾವು ನಿಮಗೆ ನೆನಪಿರುತ್ತೆ, ಯಾವಾಗಲೂ ಬೇಕಾದ್ರೂ ನೋಡ್ಬೋದು. ಇವಾಗ ನನ್ನ ಮಗ ವಿಡಿಯೋ ಮಾಡ್ತಾಯಿದ್ದೆ, ಪಾನಿಪುರಿ ತಿಂತಾಯಿದ್ದ. ಬೇಡ ಮಮ್ಮಿ ವಿಡಿಯೋ ಮಾಡಬೇಡಿ ಅಂತಿದ್ದ. ಏನೆಲ್ಲ ನನ್ನ ಖುಷಿ ಕ್ಷಣಗಳನ್ನ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಮಿಸ್ ಮಾಡದೆ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ಚಾನಲ್ಗೆ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ನಾವು ಕೂಡ ಇನ್ನೂ ಹೆಚ್ಚಿನ ವೀಡಿಯೋ ಮಾಡಿ ಹಾಕಲಿಕ್ಕೆ ನಮಗೂ ಕೂಡ ಖುಷಿ ಸಿಗುತ್ತೆ. ಓಕೆನಾ? ಬನ್ನಿ ಇವಾಗ ನನ್ನ 2 ದಿನದ ಬೆಂಗಳೂರಿನಲ್ಲಿ ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡಿದೆ ನಮ್ಮ ಫ್ಯಾಮಿಲಿ ಜೊತೆ ನೋಡ್ಕೊಂಡು ಬರೋಣ.
ಪಂಗಸಂದ್ರದಿಂದ ಪಾಕಿಸ್ತಾನದಕ್ಕೆ ಫ್ಲೈಟಲ್ಲಿ ಹೋಗ್ತಾರ.
ಒಳ್ಳೆ ಪ್ರಶ್ನೆ ಕೇಳ್ತಾನೆ.
ನಿಮ್ಮ ಮನೆ ಪಕ್ಕ ಮೋರಿ ಒಳಗಡೆ ಬಿಡು, ಪಾಕಿಸ್ತಾನದಲ್ಲಿ ಮೋರಿ.
ಮಾತಾಡಿ ಈಗ, ಅದೆಷ್ಟು ಮಾತಾಡಿ.
ಹೆಂಗಿನ ದೂರ ಹೊಡೆದಿಲ್ವೇ? ಬೆಳಗ್ಗೆ ಹಾರ್ಲಿಕ್ಸ್ ಕುಡ್ತಿದ್ದೀನಿ, ಅದಕ್ಕೆ ಶಕ್ತಿ ಐತೆ ನಂಗೆ ಅಂತ.
ಏ ಕೈ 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 ಬಿಡಪ್ಪ, ಮಗ ಎತ್ಕೋಬೇಕು ಅವಳು, ಮಗ ನೋಡ್ಕೊಳ್ಳೋಳು ಅವಳೆ.
ಇದನ್ನ ಬೇರೆ ವಿಡಿಯೋ ಮಾಡಿ. ಇವಳಿಗೆ ನಗ, ಅವಳು ಆಡ್ತಾರ ನೋಡಿ ಅಕ್ಕ.
ಚಿಂಟನ ನಾನು ಇಲ್ಲಿಂದ
ಗುಟ್ಟು ಗುಟ್ಟಿದ್ರಿ.
ನೀನ್ ನೋಡಕ್ ಯಾವರೇಜ್ ಆಗಿದ್ಯಾ ಅಂತ ಬೇಜಾರಾಗ್ಬೇಡ. ನಿನ್ಗಿಂತ ಖರಾಬ್ ಆಗಿರೋರು ಇರ್ತಾರೆ, ಅವ್ರು ನೋಡಿ ಸಮಾಧಾನ ಮಾಡ್ಕೊ ಅಂದ್ರು. ಅದಕ್ಕೆ ನಿನ್ನೆ ನೋಡ್ತಾ ಇದ್ದೀನಿ.
ಊಟಿ ತೆಗಿತೀನಿ ಪಂಚುಗಳು ನಮ್ಮ ಮೇಲೆ ಕೊಡಬಾರ್ದು.
ಯಾಕೆ ಮುದ್ದು? ಓ, ಅದು ಏನ್ ಗೊತ್ತಾ, ಬಾಯಿ ಕ್ಲೀನ್ ಮಾಡ್ಕೊಡ್ತೀನಿ ನಿಂಗೆ. ನೀನ್ ಕೋಲ್ಡ್ ಆಯ್ತು ಬಾಯಿಗೆ ಒಂದು ನಿಮಿಷ. ನಾನು ಹೇಳೋದು ಕೇಳಿಸ್ಕೊತೀನಿ ಬಿಡು, ನಿಂಗೆ ತೆಗೆದುಕೊಂಡಿಲ್ಲ ಏನಾದ್ರು ಏನ್ ಕೇಳಿದ್ರು ಈಗ.
ಹತ್ಕೊಡಲ್ಲ ಬಳೆ ಹೋಗ್ತಾರಲ್ಲ ಲಾಸ್ಟ್ಗೆ.
ಕೊಡಿ ಒಂದ್ ಅರ್ಧ ಕೆಜಿ. ಅರ್ಧ ಕೆಜಿನಾ?
ಫಿಶು, ಮೊಟ್ಟೆ, ಚಿಕನ್, ಲೆಗ್ ಪೀಸು, ಇನ್ನೇನ್ ಬೇಕಾಗಿತ್ತು?
ಈ ಸೀನ್ ಕೇಳಿದ್ರಾ? ಇದು ಕೇಳಂಗೆ.
ಅಣ್ಣ, 1 ಕೆಜಿ ಸಕ್ಕರೆ ಮತ್ತೆ 10 ರೂಪಾಯಿ ಎರಡು ಪ್ಯಾಕೆಟ್ ಬ್ರೂ ಕೊಡಿ.
1 ಕೆಜಿ ಸಕ್ಕರೆ, ಎರಡು ಪ್ಯಾಕೆಟ್ ಬ್ರೂ ಕೊಡು. ನಿನಗೇನಪ್ಪ?
ಹಾ, ಹಂಗೆ 50 ಗ್ರಾಮ್ ಏಲಕ್ಕಿ ಕೊಡಿ.
ನನಗೂ ಏಲಕ್ಕಿ ಕೊಡಿ. ಎಷ್ಟು ಕೊಡಿ? ಒಂದ್ ಅರ್ಧ ಕೆಜಿ. ಅರ್ಧ ಕೆಜಿನಾ? ಹಾ, ಬೇಡ, 1 ಕೆಜಿನೇ ಕೊಡಿ. ಮನೇಲಿ ಪಾಯಸ ಗೀಸ ಮಾಡ್ಕೊಂಡು ತಿಂತಾರೆ. 1 ಕೆಜಿ ಏಲಕ್ಕಿ ಬೆಲೆ ಎಷ್ಟು ಗೊತ್ತಾ? ಎಷ್ಟು? 4,500. ಈಗ ಹೇಳಿ, ಎಷ್ಟು ಕೊಡ್ಲಿ? ಒಂದು 10 ರೂಪಾಯಿ ಕೊಡಿ.
ಆಮೇಲೆ
ನನ್ನ ಮಗನೇ, ನೀನು
ಏನ್ ಹೆಸರು?
ಅಭಿ.
ನನ್ನ ಹೆಸರು ಲೀಲಾ.
ಅಭಿ, ಅಭಿ, ಅಭಿ.
ಮಾಡ್ಕೊಡ ಎಲ್ಲರೂ ಇದ್ದಾಗ ಮಾಡ್ಬೇಕು ಹೆಲ್ಪು.
ಓಕೆ.
ಒಬ್ಬಳೇ ಮಾಡ್ತಾಳೆ ಅಂತ. ಏ ಅಕ್ಕ, ನಂದು ಬಿಡಿ.
ಬಾಯ್.
ವಾ.
ಏ ಸಂತು, ನೀನು ಬಿರಿಯಾನಿ ಮಾಡ.
ಬಾಯ್ ಬಾಯ್.
ದೃಷ್ಟಿ ಆಯ್ತು. ಕಣ್ಣು ತೋರ್ಸುವ, ಮೀನ್ದು ಕಣ್ಣು. ತಿರುಗಿಸ್ ಕೂರಿಸ್ಬಿಡ್ತೀನಿ ನೋಡ್ಲಿ. ಇದು ಚಿಕನ್ ಬಿರಿಯಾನಿ ಮಸಾಲೆ.
ಚಿಕನ್ ಬಿರಿಯಾನಿ.
ಇದು ಗ್ರೇವಿ ಏನೋ, ಗ್ರೇವಿ ನಮ್ದು ಚಿಕನ್ ಗ್ರೇವಿ ಈ ಕಡೆ.
ಮೀನು ಸಾರು.
ಮೀನ್ ಸಾರಲ್ಲ, ಗ್ರೇವಿನ. ಇದು ಈ ಕಡೆದು ಗ್ರೇವಿ.
ಚಿಕನ್ ಗ್ರೇವಿ. ಚಿಕನ್ ಗ್ರೇವಿ ಬಿರಿಯಾನಿ.
ಇದು ಮೀನು.
ಇದು ಫಿಶ್.
ಸಾಂಬಾರ್ಗೆ ಇದು.
ಸಾಂಬಾರ್ಗೆ.
ಇಲ್ಲಿ ನೋಡಿ, ಫ್ರೈಗೆ ಇದು.
ಅಲ್ಲಿ ತವಾ ಫ್ರೈಗೆ ರೆಡಿ ಆಗ್ತಾ ಇದೆ ಫಿಶು.
ಈಗ ಯಾವ ಥರ ಮಾಡ್ಬೇಕು ನಿಮಗೆ? ತವಾನ ಇಲ್ಲ ಹಿಂಗೆ ಎಣ್ಣೆಗೆ?
ತವಾ ತವಾ.
ತವಾ ಮಾಡ್ಬೇಕಾ? ತವಾ ಮಾಡ್ಬೋದಲ್ಲ ನಿಮ್ದು?
ನೋಡಿ, ನೋಡ್ತಾ ಎಲ್ಲ ಎಂಜಾಯ್ ಮಾಡ್ತಾರೆ. ಯಾರಿಗೂ ಕೊಡಲ್ಲ, ನಾವು ಇಲ್ಲೇ ಮಾಡ್ತಾ ಇರ್ತೀವಿ ಅಷ್ಟೇ. ಅಡುಗೆ ಮನೆಯ ಸೆಫ್ಗಳು ನಾವು, ಹೆಲ್ಪರ್ ನಾನು, ಮೇನ್ ಚೀಫ್ ಅಲ್ಲಿದ್ದಾರೆ.
ಇದಾಗಿಲ್ಲ. ಇಲ್ಲಿಂದ ನಾವು ಟ್ರೈನ್ ತಗೊಂಡು ಕೇನ್ಸ್ಗೆ ಹೋಗ್ತಾ ಇದೀವಿ. 25 ಗಂಟೆ ಟ್ರೈನ್ ಜರ್ನಿ. ಆದ್ರೆ ಇವಾಗ ಸದ್ಯಕ್ಕೆ ಕಾರ್ ಬಿಟ್ಬಿಟ್ಟು ಬ್ಯಾಗೆಲ್ಲ ಎತ್ಕೊಂಡು ಟ್ರೈನ್ ಸ್ಟೇಷನ್ ಹೋಗೋಣ ಬನ್ನಿ. ಇವಾಗ ಇವರು ಬಂದು ನಮ್ಮ ಹತ್ರ ಕಾರ್ ಚೆಕ್ ಮಾಡ್ತಾರೆ, ನಾವೇನಾದ್ರು ಕಾರ್ ಸ್ಕ್ರಾಚ್ ಮಾಡಿದೀವ, ಡ್ಯಾಮೇಜ್ ಮಾಡಿದೀವ ಏನಾದ್ರು ಆ ಥರ.
ಕೊಡೆ ನೋಡಿ ಹೆಂಗ್ ಬರೈತೆ ಬೋರ್ತಿರೋದೇನೆ.
ಏನೂ ಆಗಿಲ್ಲ ಅಂದ್ರೆ ಫೈನ್, ಏನಾದ್ರೂ ಆಗಿದ್ರೆ 5 ಲಕ್ಷ ಡೆಪಾಸಿಟ್ ಕೊಟ್ಟಿದ್ವಲ್ಲ ಅದ್ರಲ್ಲಿ ದುಡ್ಡಿಸ್ಕೋತಾರೆ. All good. ಇದೇ ಜುಲೈ 23ನೇ ತಾರೀಕು ನಾವು ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವ್ರನ್ನ ಕೀನ್ಯಾದಲ್ಲಿ the great migration ನೋಡಕ್ ಕರ್ಕೊಂಡು ಹೋಗ್ತಾ ಇದೀವಿ. ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸ್ಆಪ್ ಮಾಡಿ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಅವ್ರ ಜೊತೆ ಮಾತಾಡಿ, ಇನ್ಶೂರೆನ್ಸು, ವೀಸಾ, ಯಾವ ಯಾವ ಜಾಗ ನೋಡ್ತೀವಿ ಅಂತ ಎಲ್ಲ ಇನ್ಫಾರ್ಮೇಶನ್ ಕೊಡ್ತಾರೆ ಅವರು. ಕೀನ್ಯಾದ ಮಸಾಯಿ ಮಾರದಲ್ಲಿ the great migration ನೋಡೋದು once in life time opportunity, miss ಮಾಡ್ಕೊಂಬೇಡಿ.
mummy ನೋಡಿ, ಮಗ ವೈಟ್ ಆಯ್ತಾ?
ಬೇಗ ಈ ನಂಬರ್ಗೆ ಕಾಲ್ ಮಾಡಿ ಇಲ್ಲ ವಾಟ್ಸ್ಆಪ್ ಮಾಡಿ, ನಿಮ್ಮ ಸ್ಲಾಟ್ಸ್ ಬುಕ್ ಮಾಡ್ಕೊಳ್ಳಿ. ನೀವು ಬರೀ ನಿಮ್ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಬಂದ್ರೆ ಸಾಕು, ನಾವು ನಿಮ್ಗೆ ಕೀನ್ಯಾ ಕರ್ಕೊಂಡು ಹೋಗಿ ವಾಪಸ್ ಕರ್ಕೊಂಡು ಬಂದ್ಬಿಡ್ತೀವಿ.
ಸೊ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದೆ ಶಾರ್ಟ್ ಆಗಿ ಬಟ್ಟಿ ಹೆಂಗೆ ತೋಟ ಹತ್ರ ಅಡುಗೆ ಮಾಡೋದನ್ನ. ಅದನ್ನ ಇವಾಗ ಮೇಕಿಂಗ್ ವಿಡಿಯೋಸ್ನ ಬಿಡ್ತಾ ಇದ್ದೀನಿ. ವಿಡಿಯೋ ಮಾಡಬೇಕಾದ್ರೆ ಯಾವ ಥರ ವಿಡಿಯೋನ ಮಾಡಿದ್ದೀವಿ ನಾವು. ಸೊ
ನೋಡಿ.
ಯಾವ ಥರ.
ಎಲ್ರಿಗೂ ವಿಶ್ ಮಾಡ್ಕೊಡ್ರಿ. ಪ್ಲೇನಾ? ಅಲ್ಲಿ ಕುತ್ಕೊಬರ, ಕೇಕ್ ಇಡ್ಬೇಕು, ಕೇಕು. ನಿಂಗೆ ಅಲ್ಲಿ ಚೇರ್ ಹಾಕೊಡ್ತೀಮ್ಮ, ನಿನ್ ಚೇರ್. ಅಲ್ಲಿ ಕುಕ್ಕಬಾರ್ದು ಕಣ, ಕೇಕ್ ಕಟ್ ಮಾಡೋಕಲ್ಲ ಹಿಂಗೆ. ಗಡ್ಡ ಹೊಡಿತದೆ ಇದು ಗಡ್ಡ. ಬಾಯ್, ನಾನು ಸ್ವಲ್ಪ ಕೂತಿದ್ದೆ ಬಾ. ಹಾ. ಎಲ್ಲಿರೋದು ಕೇಕ? ತಲೆ ಮೇಲೆ ಇಡ್ಲಾ? ಮತ್ತೆ ಇನ್ನೆಲ್ಲಿಡ್ಲಿ? ನೀನ್ ಇಳಿಬೇಕು, ಎಲ್ಲರೂ ಕಟ್ ಮಾಡ್ತಾರೆ. ಅಕ್ಕೆ ನೀನು ಚೇರ್ ಮೇಲೆ, ಚೇರ್, ನೀನು ಇಲ್ಲಿ ಚೇರ್ ಮೇಲೆ ನಿಂತ್ಕೊ.
ಚೇರ್ ಮೇಲೆ ಕೂತ್ಕೊಳ್ಳಿ.
ಹಾ, ಅದಕ್ಕೆ ಇಲ್ಲಿ ಇಳಿ, ಕಟ್ ಮಾಡುವಂತೆ. ನಿಂತ್ಕೊ, ನಿಂತ್ಕೊ ಇಲ್ಲಿ. ಹಾ, ನನ್ ಮಗ ಬರ್ತಾನೆ ಇಲ್ಲಿ, ಕೇಕ್ ಕಟ್ ಮಾಡ್ತಾನೆ ಈಗ. ಅದು ಹಾಕೋಣ. ಹಾ, ಸರಿ.
ಅಲ್ಲ, ಅಣ್ಣ ಕಳ್ಸೋರ.
ಸಂತು, ನಿನ್ ಫೋನಲ್ಲಿ ವಿಡಿಯೋ ಮಾಡಿ ಎಲ್ಲ ಇಟ್ಕೋತಾರೆ.
ಚಿಂಟು, ನನ್ನ ಫೋನ್ ಇತ್ತು ನೋಡಲ್ಲಿ, ಶೆಲ್ಫ್ ಮೇಲೆ ತಗೊಂಬ, ವಿಡಿಯೋ ಮಾಡೋದು.
ಅಲ್ಲಿ ಆ ಕಡೆ.
ಶೆಲ್ಫ್ ಮೇಲೆ ಬಾಟ್ಲ್ ಇಟ್ಟಿದೆ. ಅಬ್ಬ, happy birthday, not happy birthday.
Chini, ನೀನ್ ಇಲ್ಲಿ.
Day.
ಎಲ್ಲ ಚೆನ್ನಾಗ್ ಆಡ್ತಾಳೆ.
ವಿಡಿಯೋ ಮಾಡಿ.
ವಿಡಿಯೋ ಮಾಡೋಣ.
ಬರಲ್ಲ ಅಂದ್ರೆ ಹೇಳು, ಬಿಡ ಬಿಡ. ಸುಮ್ಮನೆ ಕಲ್ಸ್ಬಿಟ್ರೆ.
ಇರೋ ನಾಯಿ.
ನಿಧಾನ, ಫಸ್ಟ್ ಫೋಟೋ ಹಿಡ್ಕೊತೀನಿ.
ನೋಡ್ಲಿಲ್ವೇನೋ ನೀನು? ಇಲ್ಲಿ ಬಂದು ವಾವ್ ಅಂತ.
ನೀವು ಮದರ್ಸಾ ಇಲ್ಲಿಗೆ ಬಂದಿದ್ದೀರಲ್ಲ.
ನನ್ನ ಫೋನ್. ಅಯ್ಯ, ಅದ್ ನೆಗಿಸ್ತಾ ಇದ್ರಲ್ಲ ಚೇರ.
ಆಯ್ತು.
ಅಯ್ಯೋ ಮಮ್ಮಿ, ಇರಿ, ಇರಿ.
ಭುವಿ, ನೀನು ಒಳ್ಳೆ ಬುದ್ಧಿ ಕಲಿಯಲ್ವಾ?
ಏನಾದ್ರು ಹೇಳಿದ್ರೆ.
ಅಲ್ಲಿ ಫೋಟೋ ತೆಗಿತವ್ರೆ ಬಾಯಿ ಕಡೆಗೆ.
ಅದೇನೋ ಒಂದ್ ಫೋಟೋ ತೆಗಿಯಕ್ ಬಿಡ್ತಾ.
ಅದ್ ಸಿಕ್ಸ್ ಕೇಕ್ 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 ಹಾಕ್ಬೇಕಲ್ಲಿ.
ಈಗ ಭಾಷೆ
ಕೇಕ್ ಹಾಕೋದಿರು. ಕೇಕ್ ಕೇಕ್.
ಒಳಗಡೆ ಇರೋ, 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 ಇರಪ್ಪ.
ಹೋಗಲ್ಗೆ.
ಆಯ್ತು, ಇಡುವಂತಿರು.
ರೇಣುಕಾ. ಏಯ್.
ಸಂತಾನ ಸ್ವಲ್ಪ ಇಸ್ಕೊಂಡು ಅದು ಹಾಕಿ.
ಸಾಂಗ್ ಹಾಕು ಒಂದು.
ಬನ್ನಿ, ಬನ್ನಿ,
ತಗೊಳ್ಳೋ, ವಿಡಿಯೋ ಮಾಡ್ತೀನಿ.
ಮಾಡಿದ್ರೆ.
ಫೋಟೋ ನೋಡಿ, ನಾವು ವಿಡಿಯೋ ಮಾಡ್ತೀನಿ.
ಇಲ್ಲಿ ಕೊಡಿ, ಕೈ
ಇಲ್ಲಿ.
ಫೋಟೋ ಆದ್ರೂ ಇಡಿ, ವಿಡಿಯೋ ಮಾಡ್ತೀನಿ.
ಅಲ್ಲೋಗು, ಅತ್ತೆ
ಫೋಟೋ ಕ್ಲಾರಿಟಿ ಅದು ಬಂದು.
ಇದು ಕೊಡೋದು.
ಸಂತಾನ ವಿಡಿಯೋ.